जय हनुमान जय हनुमान जय हनुमान ज्ञान गुण सागर जय कपीस तिहु लोक उजागर।
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to S K T V Kannada. ಸ್ನೇಹಿತರೆ, ಇವತ್ತು ವೆದರ್ ನೋಡಿ ಹೇಗಿದೆ, ಚಳಿ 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 ಜಡಿ ಜಡಿ ಮಳೆ. ಈ ಮಳೆಯಲ್ಲೂ ಸಹ ನಾವು ಹನುಮ ಜಯಂತಿನ ಆಚರಿಸ್ಲೇಬೇಕು, ಯಾಕಂದ್ರೆ ನಮ್ಮ ಇಷ್ಟ ದೈವ. ಯಾಕೋ ನಾವಿನ ಹೋಗ್ತೀಯ ಬಾರ ಮುಂದೆ, ಪಾಪ ಅಣ್ಣನ್ ಭಯ ಜಾಸ್ತಿ, ಸಂಕೋಚ, ಓಡ್ತಾನೆ ಮುಂದೆ.
ಭಯ ಏ ಭಯ ಕಡ್ಲೆ ಉಸ್ಲಿ
ಬಾರ ನೀ ಇವತ್ತು ಮೈನ್ ಪಿಲ್ಲರ್ ಬಿಂದಾಸ್ ನವೀನ್ ಅಂತ ಸಿಕ್ಕೊಂಡು ಓಡ್ತೀಯಲ್ಲ, ಬಾರ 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 ಬಾರ.
ಏ ಕಡ್ಲೆ ಉಸ್ಲಿ ತಿನ್ಬೇಕು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಕಳ್ಳ ತಿನ್ಕೊಂಡು ಹೋಗೋಣ ಬಾರ, ಜಾತ್ರೆ ನೋಡೋಣ. ಹೊಡ್ದವ್ರು ಸಂತೋಷ ಪಡ್ತಾರಂತೆ. ಆನೆ ಮೇಲೆ ಅಂಬಾರಿ ಇದೆ, ಎಲ್ಲ ನೋಡೋಣ ಬನ್ನಿ ಇವತ್ತಿನ ಒಂದು ಸಂಚಿಕೆಯಲ್ಲಿ.
ಆನೆ ವಯಸ್ಸಾಗೈತೆ, ನಡಿಯಲ್ಲ ಬೇಡ ಅಂತ ನಡಿ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಆ? ಅವ್ರನ್ನೇ ಕೇಳಿ.
ಫ್ರೆಂಡ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಫ್ರೆಂಡ್ಸ್, ಆನೆಯಲ್ಲಿ ಅಂಬಾರಿಯನ್ನ ಹೊತ್ಕೊಂಡು ಹೋಗ್ತಾ ಇರುವಂತಹ ಆನೆಯನ್ನ ಈಗ ತೋರಿಸ್ತೀವಿ ಬನ್ನಿ.
ಎಲ್ಲ ಶಿಷ್ಯ, ಬೆಳಿಗ್ಗೆ ಬೆಳಿಗ್ಗೆನೆ ತಲೆಗುಳ ಬಿಡ್ತಾ ಇದೆಯಲ್ಲೋ.
ಕೈಗಳು ಬೇಕು. ಹಾಗಾಗಿ ಸದಾ ನಿರಂತರವಾಗಿ ಸಮಾಜಮುಖಿ ಸೇವೆಯನ್ನು ಮಾಡಿ. ನಾನು ಬೆಳಗ್ಗೆ ಎಂಟುವರೆ ತಿಂಡಿ ತಿಂದನು, ಟೈಮ್ ಆಯ್ತು ಅಂತೇಳಿ ಹೋಗಿ ಹೊಟ್ಟೆ ತುಂಬಿಸ್ಕೊಂಡ್ ಬರಪಾಯದಲ್ಲಿ ಹಾಕಿ ಅದರ ಮೇಲೆ ತುಳಸಿ ಕಟ್ಟೆಯನ್ನ ಕಟ್ಟಿದ್ದಾರೆ. ನಿಜಕ್ಕೂ ರಾಮಕೋಟಿ ರಾಮಣ್ಣನವರಿಗೆ ಒಂದು ದೊಡ್ಡ ನಮನ, ಸ್ವಾಗತ ಸುಸ್ವಾಗತ. ಅಂತೂ ನಮಗ್ ಕಾಯೋದಿಲ್ಲ, ಆದ್ರೂ ಅದರ ಚೌಕಟ್ಟಲ್ಲಿ ನಿರ್ವಹಿಸಲೇಬೇಕು. ಪ್ರಾತಸ್ಮರಣೀಯವಾದ ಕೀರ್ತಿಶೇಷ
ಪಂಚಮುಖಿ ವೀರಾಂಜನೇಯ ಸ್ವಾಮಿ ಹಾಗೂ.
ನೋಡಿ ಸ್ನೇಹಿತರೆ, ಪಂಚಮುಖಿ ಆಂಜನೇಯ.
ವೆರಿ ಗುಡ್ ಅಣ್ಣ. ಈಗ ಆನಂದ ಗುರೂಜಿಯವರವರಿಗೆ ನೋಡಿ, ನಮ್ಮ ಗುಡಿಯಲ್ಲಿ ಇರುವಂತ ಆಂಜನೇಯನಿಗೆ ಒಂದು ಮುಖ. ಇಲ್ಲಿ ಮೂವತ್ತೆರಡು ಅಡಿ ನಿರ್ಮಾಣ ಮಾಡಿರುವಂತ ಪಂಚಮುಖಿ ಆಂಜನೇಯನಿಗೆ ಎಷ್ಟು ಮುಖ? ಐದು ಮುಖ. ಇಲ್ಲಿ ಮೂವತ್ತೆರಡು ಅಡಿ ಇದೆ. ಎಲ್ರಿಗೂ ಗೊತ್ತಿದೆ, ವಿಶ್ವದಲ್ಲೇ ಅತಿ ಎತ್ತರದ ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯನ ಒಂದು ವಿಗ್ರಹ ಇರೋದು ಮಾಗಡಿ ಕುಣಿಗಲ್ ರೋಡ್ನ ಬಿದನಗೆರೆ ಅಂತಿದೆ. ಇವತ್ತಿಗೆಲ್ಲ ಮೊಬೈಲ್ ಇದೆ, ಅದ್ರಲ್ಲಿ ಹೋಗ್ಬಿಟ್ರೆ ಎಲ್ಲ ವಿಷಯ ಗೊತ್ತಾಗ್ತದೆ. ಆಗ ಕೇವಲ ಎರಡೇ ನಿಮಿಷ ಗುರೂಜಿಯವರು ಮಾತಾಡ್ತಾರೆ. ಆ ಪಂಚಮುಖಿ ಹನುಮನ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ಇಲ್ಲಿ ವಿಚಾರ. ಪಂಚಮುಖಿ ಹನುಮಾನ್ ಅಥವಾ ಹನುಮಂತನ ರೂಪವು ಆಂಜನೇಯ ಸ್ವಾಮಿಯ ಐದು ಮುಖಗಳನ್ನ ಪ್ರತಿನಿಧಿಸುತ್ತದೆ. ದುಷ್ಟ ಶಕ್ತಿಗಳ ಸಂಹಾರಕ್ಕಾಗಿ ಹನುಮಂತನು ಈ ರೂಪವನ್ನ ತಾಳ್ತಾನೆ ಅಂತ ಹೇಳಲಾಗಿದೆ. ಪಂಚಮುಖಿ ಹನುಮಂತನನ್ನು ಪೂಜಿಸುವುದು ಹೇಗೆ, ಅವನ ಕತೆ ಮತ್ತು ಪಂಚಮುಖಿ ಹನುಮಂತನ ಮಹತ್ವದ ಬಗ್ಗೆ ಸಂಕ್ಷಿಪ್ತ ವರದಿ. ರಾಮ ಭಕ್ತನಾದ ಹನುಮಂತನು ಸುಲಭವಾಗಿ ಸಂತುಷ್ಟನಾಗುವ ದೇವತೆಯಾಗಿರುವುದರಿಂದ ಅತ್ಯಂತ ವೇಗವಾದ ಪ್ರಯೋಜನವನ್ನು ನೀಡುತ್ತದೆ. ಅಂದ್ರೆ ವಾಯುಪುತ್ರ ಅವನು. ಹನುಮಂತನನ್ನು ವಿಶೇಷವಾಗಿ ಶನಿವಾರ ಮತ್ತು ಮಂಗಳವಾರದಂದು ಪೂಜಿಸ್ತೇವೆ. ಸುಂದರ ಕಾಂಡವನ್ನು ಅಥವಾ ಹನುಮಾನ್ ಚಾಲೀಸವನ್ನು ಪಠಿಸಿದವರ ಪಠಿಸುವುದರಿಂದ ಭಕ್ತರ ಎಲ್ಲಾ ಸಂಕಷ್ಟಗಳು ದೂರವಾಗ್ತವೆ. ಆದ್ದರಿಂದ ಹನುಮಂತನನ್ನ ಸಂಕಟ ಮೋಚನ ಎಂದು ಕರೀತೇವೆ. ಪ್ರತಿನಿತ್ಯ ಹನುಮಂತನ ಪೂಜೆ ಮಾಡುವುದರಿಂದ ಸಂತೋಷ, ಶಾಂತಿ, ಆರೋಗ್ಯ, ಸಂಪತ್ತು ದೊರೆಯುತ್ತದೆ. ಹನುಮಂತನ ಭಕ್ತರ ಸುತ್ತ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಉಳಿಯುವುದಿಲ್ಲ. ಹನುಮಂತನ ಹಲವು ರೂಪಗಳನ್ನು ಪೂಜ ಪೂಜಿಸಲಾಗುತ್ತದೆ. ಅವುಗಳಲ್ಲಿ ಪಂಚಮುಖಿ ಹನುಮಾನ್ ರೂಪ ಒಂದು. ಈ ಪಂಚಮುಖಿ ಹನುಮಂತನನ್ನು ಪೂಜಿಸುವುದು ಹೇಗೆ, ಅವನ ಪೂಜೆಯ ಪ್ರಯೋಜನ ಅನ್ನೋದರ ಬಗ್ಗೆ ಇಲ್ಲಿ ಸಂಕ್ಷಿಪ್ತ ನಾಲ್ಕು ಮಾತುಗಳು. ರಾಮಾಯಣದ ಪ್ರಕಾರ ಲಂಕಾ ಯುದ್ಧದ ಸಮಯದಲ್ಲಿ ರಾವಣನ ಸಹೋದರ ಅಹಿರಾವಣ ತನ್ನ ಮಾಂತ್ರಿಕ ಶಕ್ತಿಯನ್ನ ಬಳಸಿಕೊಂಡು ಭಗವಾನ್ ರಾಮ ಮತ್ತು ಲಕ್ಷ್ಮಣರನ್ನ ಪ್ರಜ್ಞಾಹೀನಗೊಳಿಸಿ ಪಾತಾಳಕ್ಕೆ ಕರೆದುಕೊಂಡು ಹೋಗ್ತಾನೆ. ಪಾತಾಳ ಲೋಕವನ್ನು ತಲುಪಿದ ನಂತರ ಅಹಿರಾವಣನು ಭಗವಾನ್ ರಾಮ ಮತ್ತು ಲಕ್ಷ್ಮಣನನ್ನು ಒಂದು ಕೋಣೆಯಲ್ಲಿ ಕೂಡಾಕ್ತಾನೆ ಮತ್ತು ಅವರ ಐದು ದಿಕ್ಕುಗಳಲ್ಲಿ ಐದು ದೀಪಗಳನ್ನ ಬೆಳಗಿಸ್ತಾನೆ. ಯಾಕೆಂದರೆ ಯಾರು ಐದು ದಿಕ್ಕುಗಳಲ್ಲಿನ ಐದು ದೀಪಗಳನ್ನ ಒಂದೇ ಬಾರಿ ಆರಿಸುತ್ತಾರೋ ಆಗ ಮಾತ್ರ ಅಹಿರಾವಣನನ್ನು ಕೊಲ್ಲಬಹುದೆಂದು ಆತನು ದೇವರುಗಳಿಂದ ವರವನ್ನ ಪಡೆದುಕೊಂಡಿರ್ತಾನೆ.
ಇತ್ತ ಹನುಮಂತನು ರಾಮ ಮತ್ತು ಲಕ್ಷ್ಮಣರ ಪ್ರಾಣವನ್ನ ಕಾಪಾಡುವುದಕ್ಕಾಗಿ ಅಹಿರಾವಣನನ್ನು ಹಿಂಬಾಲಿಸಿಕೊಂಡು ಪಾತಾಳಕ್ಕೆ ಬರ್ತಾನೆ. ಅಲ್ಲಿ ಹನುಮಂತನು ಪಂಚಮುಖಿ ರೂಪವನ್ನು ತೆಗೆದುಕೊಂಡು ಐದು ದಿಕ್ಕುಗಳಿನ ದಿಕ್ಕುಗಳಲ್ಲಿನ ಐದು ದೀಪಗಳನ್ನ ಒಂದೇ ಬಾರಿ ಆರಿಸಿ ಅಹಿರಾವಣನನ್ನ ಕೊಲ್ತಾನೆ. ಅಂದಿನಿಂದ ಪಂಚಮುಖಿ ಹನುಮಂತನ ರೂಪವನ್ನ ಪೂಜಿಸಲಾಗ್ತದೆ. ಹಾಗಾಗಿ ಐದು ಮುಖ ನೀವು ಅಲ್ಲಿ ನೋಡಿದ್ದೀರಿ, ಯಾವುದು ಅಂದ್ರೆ ವಾನರ ಮುಖ ಪೂರ್ವ ದಿಕ್ಕನ್ನ ಪ್ರತಿನಿಧಿಸುತ್ತದೆ ಮತ್ತು ಇದು ಶತ್ರುಗಳ ವಿರುದ್ಧ ವಿಜಯವನ್ನ ಸಾಧಿಸ್ತದೆ. ಗರುಡ ಮುಖ ಪಶ್ಚಿಮ ದಿಕ್ಕನ್ನ ಪ್ರತಿನಿಧಿಸುತ್ತದೆ, ಇದು ಆ ಜೀವನದ ಅಡೆತಡೆಗಳು ಮತ್ತು ತೊಂದರೆಗಳನ್ನ ನಾಶಪಡಿಸುತ್ತದೆ. ವರಾಹ ಮುಖ ಉತ್ತರ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಮತ್ತು ಇದು ದೀರ್ಘಾಯುಷ್ಯ, ಕೀರ್ತಿ ಮತ್ತು ಶಕ್ತಿಯನ್ನು ನೀಡುತ್ತದೆ. ನರಸಿಂಹ ಮುಖ ದಕ್ಷಿಣ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಮತ್ತು ಇದನ್ನು ಮನಸ್ಸಿನಿಂದ ಭಯ ಮತ್ತು ಉದ್ವೇಗವನ್ನು ತೆಗೆದುಹಾಕುತ್ತದೆ. ಕುದುರೆ ಮುಖ ಆಕಾಶ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಮತ್ತು ಇದು ಎಲ್ಲ ಆಸೆಗಳನ್ನ ಪೂರೈಸುತ್ತದೆ. ಇನ್ನು ವಿಚಾರ ಇದೆ, ಸಮಯದ ಅಭಾವ. ಮುಕ್ತಾಯ ಮಾಡಿದೆ ಗುರುಗಳೇ. ಇಷ್ಟು ಹೇಳಿ ತಮ್ಮ ಗಮನಕ್ಕಿರ್ಲಿ ಅಂತೇಳಿ ಈ ವಿಷಯವನ್ನು ತಿಳಿಸಿದ್ದೇನೆ. ಈಗ ನೇರವಾಗಿ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಗುರುಗಳಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮ. ಆದ್ರೂ ಅವರ ಮುಖದಲ್ಲಿ ಏನ್ ಕಾಣ್ತೀವಿ ಅಂದ್ರೆ, ಎಲ್ಲ ದಾನಕ್ಕಿಂತಲೂ ದೊಡ್ಡ ದಾನ ಯಾವುದು ಗೊತ್ತಾ? ಸಮಾಧಾನ. ಹಾಗಾಗಿ ಸಮಾಧಾನ ಚಿತ್ತರಾಗಿರ್ತಾರೆ. ಅರ್ಜುನನು ಕೃಷ್ಣ ಭಗವದ್ಗೀತೆಯಲ್ಲಿ.
ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ, ಬೋಲೋ ರಾಮ ಭಕ್ತ ಹನುಮಾನ್ ಕಿ, ಬೋಲೋ ರಾಮ ಭಕ್ತ ಹನುಮಾನ್ ಕಿ. ಯಾರು ಊಟ ಮಾಡಿಲ್ಲ. ಇನ್ನು ಅರ್ಧ ಗಂಟೆ ಮೇಷ್ಟ್ರು ಇದೇ ತರ ಮೊಬೈಲ್ ಮೈಕನ್ನ ಕೈಲಿ ಹಿಡಿದು ಬಿಟ್ಟಿದ್ರೆ ಎಲ್ಲರೂ ಆಲೋಚನೆ ಮಾಡ್ತಿದ್ರು. ಈ ಸೃಷ್ಟಿನಲ್ಲಿ ನಿತ್ಯವೂ ಸಹಿತ ಬೇಕು ಅಂತದನ್ನ ಬೇಡಿದನ್ನ ಬೇರೆ ದಯಪಾಲಿಸ್ತಕ್ಕಂತಹ ಕಲಿಯುಗದಲ್ಲಿ ಇಂದಿಗೂ ಚಿರಂಜೀವಿಯಾಗಿರ್ತಕ್ಕಂತಹ ರಾಮಭಕ್ತ ಹನುಮನ ಸಾನ್ನಿಧ್ಯಕ್ಕೆ ಬಂದ್ರು. ನಮ್ಮ ಮೇಷ್ಟ್ರು ಮೈಕ್ ಬಿಡ್ತಿಲ್ವಲ್ಲ, ಆಗ್ಲೇ ಹೇಳಿದ್ರು, ಬೆಳಗ್ಗೆ ಹೋದ್ವಿ, ಒಂದಷ್ಟು ತಿಂದ್ವಿ, ಬಂದ್ವಿ, ಆಮೇಲೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ವಿ, ಇನ್ನೊಂದು ಹೋಗಿ ಬಂದ್ವಿ ಅಂತ. ಗುರುಗಳು ಹೋಗಿ ಬಂದ್ರೆ ಇಲ್ಲ ಅಂತ ಕೇಳಿದ್ರ? ಕೇಳಿಲ್ಲ. ಗುರುಗಳಿಗೂ ಇಷ್ಟು ಹೊಟ್ಟೆ ಇದೆ. ಇರ್ಲಿ, ಅದ್ಭುತವಾದ ಕಾರ್ಯಕ್ರಮ. ರಾಮಭಕ್ತ ಹನುಮ ತನ್ನ ರೋಮ ರೋಮದಲ್ಲಿ ಸಹಿತ ರಾಮನಾಮವನ್ನೇ ಪಠನೆ ಮಾಡ್ತಾ ನಿತ್ಯವೂ ಧ್ಯಾನದಲ್ಲಿ ಕೊಟ್ಟಿರ್ತಕ್ಕಂಥದ್ರಿಂದ ಈ ಭರತಖಂಡ, ಈ ಭಾರತ ದೇಶ ಇನ್ನೂ ಸಹಿತ ಸುಗಮವಾಗಿ ಸುಂದರವಾಗಿ ರಾರಾಜಿಸ್ತಾ ಇರ್ತಕ್ಕಂಥದ್ದು ಅಂದ್ರೆ ಅದು ತಪ್ಪಾಗುವುದಿಲ್ಲ.
ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದೂ ಸನಾತನ ಧರ್ಮದಲ್ಲಿ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ವಿಶೇಷವಾಗಿರ್ತಕ್ಕಂತಹ ಆರಾಧನೆ, ಮನೆಗಿರ್ತಕ್ಕಂಥ ತಾಯಂದಿರು ನೀವೆಲ್ಲ ಮನೆ ಮಕ್ಕಳನ್ನ ಸಂಸ್ಕೃತಿ ಸಂಪ್ರದಾಯಬದ್ಧವಾಗಿ ನನ್ನ ಮಕ್ಕಳು ಹೀಗೆ ಬದುಕಬೇಕು ಅಂತ ಆಲೋಚನೆ ಮಾಡುವಂತ ತಂದೆ ತಾಯಂದಿರು. ಮೇಷ್ಟ್ರು ಹೇಳಿದ್ರು, ಆನಂದ್ ಗುರುಜಿಯವರ ತಂದೆ ತಾಯಿ ನೋಡಿ ಆನಂದಿಸ್ತಿದ್ದಾರೆ ಅಂತ. ನನ್ನ ಏಳು ಜನ್ಮದ ಪುಣ್ಯ ನಾನು ಅವ್ರ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ. ಸಾಮಾನ್ಯಕ್ಕೆ ಎಲ್ಲರಿಗೂ ಎಲ್ಲವೂ ಸಿಕ್ಕುವುದಿಲ್ಲ, ಸಿಕ್ಕಾಗ ಅದನ್ನು ಸಾರ್ಥಕಪಡಿಸ್ಕೋಬೇಕು. ಎಷ್ಟೋ ಜನ್ಮ ದಾಟಿದ್ರೆ ಒಂದು ಮಾನವ ಜನ್ಮ, ಎಷ್ಟೋ ಜನ್ಮ ದಾಟಿದ್ರೆ ಒಂದು ಮಾನವ ಜನ್ಮ. ಅಂತಹ ಮಾನವ ಜನ್ಮದಲ್ಲಿ ಅನ್ನದಾನವನ್ನು ಮಾಡಿರ್ತಕ್ಕಂಥ ಪ್ರಕಾಶ್ ಅವರು, ಅವರ ಸೇವೆ ಮೆಚ್ಚುವಂತಹದ್ದು. ಹಸಿದ ವ್ಯಕ್ತಿಗೆ ಅನ್ನವನ್ನು ಬಯಸಬೇಕು, ಬೇಡ ಬಂದವರಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾದಾನದ ಬಗ್ಗೆ ಚಿಂತನೆ ಮಾಡಬೇಕು, ವಿದ್ಯಾರ್ಥಿಗಳನ್ನ ಇನ್ನಷ್ಟು ಉತ್ತಮವಾದಂತಹ ರೀತಿ ಅವರನ್ನ ಅಭಿವೃದ್ಧಿಯಾಗಲಿಕ್ಕೆ ಶ್ರಮಿಸಬೇಕು. ಅದು ಒಬ್ಬ ಶಾಸಕ, ಸಚಿವರಾಗ್ಲಿ, ಶಾಸಕರಾಗ್ಲಿ ಅಥವಾ ಜನಪ್ರತಿನಿಧಿಗಳಾಗ್ಲಿ ಮಾಡಬೇಕಾದ ಮೊದಲನೇ ಕರ್ತವ್ಯ ಏನಂದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ, ಹಸಿದು ಬರ್ತಕ್ಕಂಥ ಅವರಿಗೆ ಅನ್ನದಾನ. ಈ ಎರಡೂ ಸಹಿತ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ರಾಜ್ಯದ ಪಕ್ಕದಲ್ಲಿರ್ತಕ್ಕಂಥ ಹೊಸೂರಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ ಅಂತ ನಾನು ಅವರನ್ನ ಸಾಕಷ್ಟು ಬಾರಿ ಕೇಳಿದ್ದೀನಿ. ಅದರಲ್ಲೂ ಅವರ ಬಗ್ಗೆ ಹೇಳುವಾಗ ಪ್ರತಿಯೊಂದು ನಾನು ಆಲಿಸಿದ್ದೀನಿ. ಆಲಿಸೋದು ಕೇಳೋದು ಬೇರೆ, ಆನಂದ್ ಗುರುಜಿಯವರು ನೋಡಿದ್ರೆ ಸಾಕು ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗತ್ತೆ. ಮೇಷ್ಟ್ರು ಮೈಕ್ ಹಿಡ್ಕೊಂಡು ಒಬ್ಬರಿಗೆ ಪಂಪ್ ಹಿಡಿತಿದ್ದಾರೆ ಅಥವಾ ಅಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೋಬಲ್ಲೆ ನಾನು. ಅದರಿಂದ ಪ್ರಕಾಶ್ ಅವರ ನಡೆ ನಡವಳಿಕೆಗೆ ಭಗವಂತ ಇನ್ನಷ್ಟು ನೂರು ಕಾಲ ಅವರಿಗೆ ಇಂತಹ ಧರ್ಮದ ಕಾರ್ಯಗಳು ಮಾಡ್ಲಿಕ್ಕೆ, ಜೊತೆಗೆ ಜನ ಜನಸೇವೆ ಮಾಡ್ಲಿಕ್ಕೆ, ಜನಸೇವೆ ಜನಾರ್ದನನ ಸೇವೆ, ಆ ಜನಾರ್ದನನ ಸೇವೆ ಮಾಡುವಂತಹ ಶಕ್ತಿ ಅವರಿಗೆ ಅವರ ಕುಟುಂಬಕ್ಕೆ ಕೊಡಲಿ, ಒಳ್ಳೆಯದಾಗಲಿ. ಇನ್ನು ಈ ವೇದಿಕೆ ಮೇಲೆ ಮುತ್ತು ರತ್ನಗಳು ಸಾಕಷ್ಟು ಜನ ಇದ್ದಾರೆ. ನಾನು ಸುಮಾರು ವರ್ಷಗಳ ಹಿಂದೆ ಇದೇ ಕಾಯಕಕ್ಕೆ, ಇಲ್ಲಿ ರಾಮದೇವರ ಈ ವಿಶೇಷವಾಗಿರ್ತಕ್ಕಂಥ ಸೇವೆಗೆ, ಹನುಮನ ಸೇವೆಗೆ, ಸಬ್ಮಂಗಲಕ್ಕೆ ನಾನು ಬಂದಿದ್ದೆ. ಆಗ ಉಮಾಪತಿ ಸ್ವಾಮಿಗಳಿದ್ರು. ಉಮಾಪತಿ ಸ್ವಾಮಿಗಳಲ್ಲಿದ್ದಂತಹ ಮುಗ್ಧತೆ ಇತ್ತಲ್ಲ, ಒಂದು ಗೋವು ಒಂದೇ, ಅವರು ಒಂದೇ, ಒಂದು ಹಸು ಮುಖ ಅವರು, ಹುಲ್ಲು ತಿಂದು ಹಾಲು ಕೊಡುವಂತ ಗುಣ ಉಮಾಪತಿ ಸ್ವಾಮಿಗಳದ್ದು. ಅವರು ಎಲ್ಲಿ ಓಡಾಡಿದ್ರು, ಯಾವುದೇ ಕಾಯಕ ಮಾಡಿದ್ರು ಅದ್ಭುತವಾದಂತಹ ಧಾರ್ಮಿಕವಾದ ಸೇವೆಗಳಿಗೆ ಸದಾಕಾಲ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ತಮ್ಮನ್ನ ತಾವು ತೊಡಗಿಸಿಕೊಂಡು ನಿತ್ಯ ನಿರಂತರ ಸೇವೆ ಮಾಡಿದಂತಹ ಒಂದು ಕೀರ್ತಿ ಯಾರಿಗಾದ್ರು ಸಿಗುತ್ತೆ ಅಂದ್ರೆ ಈ ಭಾಗದಲ್ಲಿ ಉಮಾಪತಿಯವರು ಬಿಟ್ಟರೆ ಮತ್ತೊಬ್ಬರನ್ನ ಆ ಸ್ಥಾನಕ್ಕೆ ಕೂಡ್ಸಕ್ಕಾಗೋದಿಲ್ಲ. ಹಾಗಾಗಿ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಒಂದು ಕುಟುಂಬ ಚೆನ್ನಾಗಿರ್ಬೇಕಾದ್ರೆ ಮೊದಲು ಮಾಡಬೇಕಾದ್ದು ತಾಯಿಯ ಕರ್ತವ್ಯ ಬಹಳ ಇದೆ. ತಾಯಿ ಜನ್ಮ ಕೊಟ್ಟ ಸಾಲದಮ್ಮ, ಮಕ್ಕಳಿಗೆ ಕಿವಿ ಹಿಂಡಿ ಪಾಠ ಹೇಳಬೇಕು. ನೋಡಪ್ಪ, ನಿನ್ ತಂದೆ ಇಷ್ಟು ಕಷ್ಟಪಡ್ತಿದ್ದಾರೆ, ನಿನ್ ತಂದೆ ತಂದೆಯ ಕಷ್ಟ ಇದೆ, ಆ ತಂದೆಯ ಕಷ್ಟವನ್ನ ಅರ್ಥ ಮಾಡ್ಕೊಂಡು ನೀನ್ ಬದುಕು ಬದುಕು ಅಂತ ಹೇಳಬೇಕು. ಹಾಗೆ ತಂದೆ ಒಂದು ಮಾತು ಹೇಳಬೇಕು, ನೀನ್ ಯಾರು ನಮಸ್ಕಾರ ಮಾಡ್ತೀಯೋ ಬಿಡ್ತೀಯೋ ನೋಡಿ, ಯಾರೋ ವಿಸಿಲ್ ಹೋಗ್ತಾರಲ್ಲ ಮಕ್ಕಳು, ಆ ವಿಸಿಲ್ ನನಗೆ ಕೊಡಿಸಿ, ನಾಳೆ ಬೆಳಿಗ್ಗೆ ಲೈವ್ ಅಲ್ಲಿ ಓದೋಣ.
ಆ ವಿಷಯ ನನಗೆ ಕೊಟ್ಬಿಡಪ್ಪ. ತಾಯಿ ತಂದೆ ಬಗ್ಗೆ ಹೇಳಬೇಕು, ತಂದೆ ತಾಯಿ ಬಗ್ಗೆ ಹೇಳಬೇಕು. ಇವರಿಬ್ಬರು ಸೇರಿ ಯಾರ ಬಗ್ಗೆ ಹೇಳಬೇಕು? ಮನೆಯಲ್ಲಿ ವಯಸ್ಸಾದಂತ ಅಜ್ಜಿ ತಾತ ಇದ್ದಾರಲ್ಲ, ಅವ್ರ ಬಗ್ಗೆ ಮಾತಾಡಬೇಕು. ಆಗ ಆ ಮಕ್ಕಳು ಸರಿದಾರಿ ಬರ್ತಕ್ಕಂಥ. ಹಾಗೆ ಯಾವುದೇ ಕಾರಣಕ್ಕೂ ಇತ್ತೀಚಿನ ಆಧುನಿಕ ಯುಗದಲ್ಲಿ, ಇತ್ತೀಚಿನ ಆಧುನಿಕ ಯುಗ ಪ್ರತಿಯೊಬ್ಬರ ಕೈಲೂ ಈ ಮೊಬೈಲ್, ಮೊಬೈಲ್ ಇಲ್ಲದೆ ಪ್ರಪಂಚನೇ ಇಲ್ಲ. ನಿಮ್ಗೆ ಎಷ್ಟು ಫೋನ್ ಬರುತ್ತೋ ನನಗೆ ಗೊತ್ತಿಲ್ಲ. ಯಾರಾದ್ರೂ ಮೊಬೈಲ್ ಬಿಟ್ಟು ಬದುಕ್ತೀರಾ? ಹಿಂದೆ ಮನೇಲಿದ್ದವರಿಗೆ ಒಂದು ಫೋನ್ ಬಂದ್ರೆ ಆ ಫೋನ್ ಪಕ್ಕದ ಮನೇಲಿದ್ರೆ ಈ ಮನೆಯಿಂದ ಆ ಮನೆಗೆ ಓಡೋಗ್ತಾ ಇದ್ರು, ಫೋನ್ ಬಂತಂತೆ ಮುಗೀತು ಒಂದ್ ಸರ್ತೇನೆ. ಇನ್ ತಿರುಗಿ ಫೋನ್ ಬರೋ ತಿಂಗಳಿಗೆ. ಅಥವಾ ಹೆಣ್ಣು ಮಕ್ಕಳಿಗೆ ಅಪ್ಪ ಅಮ್ಮ ಮನೆಯವರು ಮಾಡಿದ್ರೆ ಗೌರಿ ಹಬ್ಬಕ್ಕೆ ಒಂದಿಷ್ಟು ನಾಣ್ಯ ಅಲ್ವಾ, ಅರ್ಶಿನ ಕುಂಕುಮಕ್ಕೆ ಅಂತ ಒಂದಿಷ್ಟು, ಅವಾಗ ಮಾತ್ರ ಪೋಸ್ಟ್ ಮ್ಯಾನ್. ಅಥವಾ ಯಾರೋ ಹೋದ್ರು ಯಾರೋ ಹುಟ್ಟಿದ್ರು, ಅವಾಗ ಒಂದು ಕಾರಣ. ಈಗ ಫೋನ್ ಬರಲ್ಲ, ಆದ್ರೆ ಮೊಬೈಲ್ ಬಿಡಲ್ಲ. ಮೊಬೈಲಲ್ಲೇ ಪ್ರಪಂಚ ಆಗೋಗಿದೆ, ಮೊಬೈಲಲ್ಲೇ ಜೀವನ ಆಗೋಗಿದೆ. ಮನೆಗೆ ಅತಿಥಿ ಅಭ್ಯಾಗತರು ಬಂದ್ರೆ ತಲೆ ಎತ್ತಿ ನೋಡೋರು ಯಾರೂ ಇಲ್ಲ, ಎಲ್ಲರೂ ಮೊಬೈಲ್ ತಿರುಗಿಸ್ತಾ ಕೂತ್ಕೋತಾರೆ. ಈಗ ಟಿವಿ ಕಥೆ ಮುಗೀತು, ಈಗೆಲ್ಲ ಸೋಷಿಯಲ್ ಮೀಡಿಯಾ ಬಂತು. ಏನೇ ಬಂದ್ರು ಹಸಿವು ಅನ್ನನೇ ತಿನ್ನಬೇಕು, ಮೊಬೈಲ್ ತಿನ್ನಕ್ಕಾಗಲ್ಲ ಅಲ್ವಾ? ಕಷ್ಟಪಟ್ಟು ಶ್ರಮಿಸ್ತಕ್ಕಂಥ ಅಪ್ಪನ ಗುಣ, ಮನೆಗೆ ಇರೋದು ಬರೋದು ಗಂಜಿನ ಹುಲ್ಲಿನ ಮಾಡಾಕುವಂತ ತಾಯಿಯ ಗುಣ, ಇದಕ್ಕೆ ಸರಿಸಮಾನ ಅಲ್ಲ ಮೊಬೈಲ್. ಆದ್ರೆ ಮೊಬೈಲ್ ಎಷ್ಟು ಉಪಯೋಗಿಸ್ಬೇಕು ಅಷ್ಟೇ ಉಪಯೋಗಿಸ್ಬೇಕು. ಜೀವನದ ಮೌಲ್ಯಗಳನ್ನ ಕಲ್ತ್ಕೋಬೇಕು. ಹಾಗೆ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಮುಖ್ಯಂ ಶ್ರೀರಾಮದೂತಂ. ಸಂಪೂರ್ಣವಾಗಿ ಆ ರಾಮದೂತನಾದಂತಹ ಹನುಮನ ನಿತ್ಯ ನಿರಂತರವಾಗಿ ಆರಾಧನೆ ಮಾಡ್ತಿರ್ತಕ್ಕಂತಹ ನಮ್ಮ ಲಕ್ಷ್ಮೀನಾರಾಯಣಾಚಾರ್ಯ ಅವರು, ಹಾಗೆ ವೇದಿಕೆ ಮೇಲಿರ್ತಕ್ಕಂತಹ ಸಾಕಷ್ಟು ಜನ ಗಣ್ಯರು, ಮೇಷ್ಟ್ರು, ಆನಂದರವರು. ಯಾಕೆಂದ್ರೆ ಹೆಸರು ನಂದೇ ಅಲ್ವಾ, ಅದಕ್ಕೆ ಆನಂದ್ ಹೆಸರು ಗೊತ್ತು. ಮತ್ತೊಬ್ಬರ ಹೆಸರು ಪಾರ್ಥಸಾರಥಿ, ಅರ್ಜುನ ಪಾರ್ಥಸಾರಥಿ. ಹಾಗೆ ಅವರ ಭಗವದ್ಗೀತೆ ತಗೊಳ್ಳಿ, ಎಲ್ಲ ಮೇಷ್ಟ್ರು ಹೇಳಬೇಕಾದ್ದು. ನಮ್ಮ ಭಗವದ್ಗೀತೆ ತಗೊಳ್ಳಿ, ನಮ್ಮ ಭಗವದ್ಗೀತೆ ತಗೊಳ್ಳಿ ಎಲ್ಲ ಧ್ವನಿನೇ ಮುಂದೆ ಬರಬೇಕು. ಯಾಕೆಂದ್ರೆ ಭಗವದ್ಗೀತೆ ಅಂತಕ್ಕಂಥ ಒಂದು ಮಹಾಗ್ರಂಥ ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು. ಹಿಂದೆ ಕೋರ್ಟಲ್ಲಿ ಏನೇ ಸಮಸ್ಯೆ ಬಂದ್ರು ಭಗವದ್ಗೀತೆ ಮುಂದಿಟ್ಟು ಪ್ರಮಾಣ ಮಾಡು ಅಂತಿದ್ರು. ಆದ್ರೆ ಇವತ್ತು ಅದನ್ನು ಪಕ್ಕಕ್ಕೆ ಸರಿಸಿದ್ರು. ಇರಲಿ, ಏನಾದ್ರೂ ಸತ್ಯಾಸತ್ಯತೆಗಳನ್ನು ಹೇಳಬೇಕಾದ್ರೆ, ಒಂದು ಒಳ್ಳೆಯ ಒಂದು ದಿಟ್ಟ ನಡೆ ನಡಿಬೇಕಾದ್ರೆ ಅದಕ್ಕೆ ಭಗವದ್ಗೀತೆಯೇ ಕಾರಣ. ವಸುದೈವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಜಗತ್ತಿಗೆ ಗುರುವಾಗಿರ್ತಕ್ಕಂಥವನು ಕೃಷ್ಣ. ಅಂತಹ ಕೃಷ್ಣನ ವಿಶೇಷವಾದಂತಹ ಸಂದೇಶವನ್ನ ನಾವು ತಿಳಿಬೇಕಾಗಿದೆ. ಅದಕ್ಕಾಗಿ ಭಗವದ್ಗೀತೆ ಪ್ರತಿಯೊಬ್ಬರ ಮನೆಗಿರಬೇಕಾಗಿದೆ. ಅದಕ್ಕಾಗಿ ನಮ್ಮ ಪ್ರಕಾಶ್ ಅವರು ಸಾಕಷ್ಟು ಜನ ವಿದ್ಯಾರ್ಥಿಗಳ ಜೀವನದಲ್ಲಿ ಬೆಳಕಾಗಿದ್ದಾರೆ. ಅವರ ಜೀವನ ಇನ್ನಷ್ಟು ಬೆಳಕಾಗ್ಲಿ, ಇನ್ನಷ್ಟು ಸೂರ್ಯನಂತೆ ಕಂಗೊಳಿಸ್ಲಿ, ಚಂದ್ರನಂತೆ ತಂಪುಕೊಳ್ಳಿ ಅಂತ ಈ ಭಗವದ್ಗೀತೆ ಗ್ರಂಥ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಭಗವಂತ ಇದಕ್ಕಿಂತ ಭಾಗ್ಯ ಬೇಕಾ? ದೊರಕುನ ಇಟ್ಟುಕೊಂಡು ಸೇವೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಕೈಗಳನ್ನ ಫ್ರೀ ಮಾಡಿದ್ದೀರಲ್ಲ, ಎತ್ತಿ ಎರಡು ಕೈಗಳ ಮೇಲೆ, ಎರಡು ಕೈ ಮೇಲೆ ಎತ್ತಿ.
ಹೇಳಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಯಾರು ಜೋರಾಗಿ ಹೇಳಿಲ್ಲ, ಯಾರು ನಿಮ್ಮ ಸ್ವರವನ್ನ ಮುಚ್ಚಿಟ್ಟಿದ್ದೀರಿ? ನಿಮ್ಮ ಸ್ವರದಲ್ಲಿ ಏನಾದ್ರು ಬೆಳಗ್ಗೆ ಹೆಚ್ಚು ಕಮ್ಮಿ ಆದ್ರೆ ನನಗೆ ಕರೆ ಮಾಡಕ್ಕೂ ನಿಮ್ಗೆ ಸ್ವರ ಇರಲ್ಲ. ನಾವಿರೋದು ಮಾತಾಡುವ ಕ್ಷೇತ್ರ, ನಾವಿರ್ತಕ್ಕಂಥದ್ದು ಪಂಚಮುಖಿ ಆಂಜನೇಯನ ಕ್ಷೇತ್ರ. ಈ ಆಂಜನೇಯನ ಬಾಲದಲ್ಲಿ ಸುಮ್ಮನೆ ಮುಟ್ಟಿಸಿದ್ರೆ ಸಾಕು, ಸುಮಾರು ಏಳ್ನೂರು ಕಿಲೋಮೀಟರ್ ದೂರ ಹೋಗ್ತೀವಿ ನಾವು. ಹೇಳಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಶ್ರೀರಾಮ ಜಯ ರಾಮ ಜಯ ಜಯ
ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಚಪ್ಪಾಳೆ ಬಾರಿಸ್ತಾ ಇರಬೇಕು, ಕೈ ಮೇಲೆ ಎತ್ತಬೇಕು, ಹೇಳಬೇಕು ರಾಮನಾಮವನ್ನ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ರಾಮ ಭಕ್ತ ಹನುಮಾನ್ ಕಿ. ಲಾಡು ತಿಂದಿದ್ದೀರಿ, ಒಳ್ಳೆ ಪಲಾವ್ ತಿಂದಿದ್ದೀರಿ, ಹೇಗಿರ್ಬೇಕು ನಿಮ್ಮ ಸ್ವರ? ಸತ್ಮಂಗಲದಲ್ಲಿ ಕೂಗಿದ್ರೆ ಉತ್ತರ ಕರ್ನಾಟಕ ಕೇಳಿಸಬೇಕು. ಬೋಲೋ ರಾಮಭಕ್ತ ಹನುಮಾನ್ ಕಿ, ಬೋಲೋ ರಾಮಭಕ್ತ ಹನುಮಾನ್ ಕಿ. ಈಗ ರಾಮಭಕ್ತ ಹನುಮನ ದೇಹ ಈಗ ಕದಲ್ತಾ ಇದೆ. ಎಲ್ಲಿ ರಾಮನಾಮ ನಡೆಯುತ್ತೋ, ಎಲ್ಲಿ ರಾಮನಾಮವನ್ನು ನಿರಂತರ ಪಠನೆ ಮಾಡ್ತಾರೋ ಆಗ ಇಡೀ ದೇಹ ಕಂಪನ ಆಗುತ್ತೆ. ರಾಮಭಕ್ತ ಹನುಮನಿಗೆ ರೋಮ ರೋಮದಲ್ಲೂ ಸಹಿತ ರಾಮನಾಮದ ಒಂದು ಸಿಹಿ ಇದೆ. ಅತ್ಯಂತ ಸಿಹಿಯಾದಂತಹ ಒಂದು ಅಕ್ಷರ ಯಾವಪ್ಪ ಅಂದ್ರೆ ರಾಮ ಎಂಬತಕ್ಕಂಥ ಅಕ್ಷರಕ್ಕೆ ಅಂತ ಮಧುರತ್ವ ಇದೆ. ಹಾಗಾಗಿ ಸಾಕಷ್ಟು ವಿಶೇಷತೆಗಳು ಒಳಗೊಂಡಿರ್ತಕ್ಕಂತಹ ಪ್ರಭು ಶ್ರೀ ರಾಮಚಂದ್ರನ ಸದ್ಭಕ್ತನಾದಂತಹ ಪಂಚಮುಖಿ ಆಂಜನೇಯ ಸ್ವಾಮಿಯ ಈ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಸಪ್ಮಂಗಲದಲ್ಲಿ ಇವತ್ತು ನಾವು ನೀವೆಲ್ಲರೂ ಸೇರಿದ್ದೇವೆ. ಸಾಕಷ್ಟು ಪುಷ್ಪಗಳ ಅಲಂಕಾರವನ್ನ ನಾನು ಮಾಧ್ಯಮದಲ್ಲಿ ಹೇಳಿದ್ದೆ. ಮಾಧ್ಯಮದಲ್ಲಿ ಹೇಳುವಾಗ ನನಗೆ ಬಹಳ ಆನಂದ. ಸಬ್ಮಂಗಲ ಕಾರ್ಯಕ್ರಮಕ್ಕೆ ನಾನು ಕರೆದಿದ್ದಾರೆ ಅಂತಂದ್ರೆ ನನಗೊಂದು ಮಹದಾನಂದ. ಯಾಕೆಂದ್ರೆ ಸಬ್ಮಂಗಲಕ್ಕೆ ಬಂದ್ರೆ ಎರಡು ಕಣ್ ತುಂಬಿಸ್ಕೊಳ್ತೀವಿ. ಒಂದು ಸುತ್ತಮುತ್ತ ಭಾಗದಿಂದ ಬಂದಿರತಕ್ಕಂತ ಎಲ್ಲ ನಾವು ರೈತ ಬಾಂಧವರು, ಎರಡನೇದು ಭಾರತದ ಗಡಿಯಲ್ಲಿರ್ತಕ್ಕಂತಹ ವೀರ ಯೋಧರು. ಈ ಭಾಗದಲ್ಲಿ ಯೋಧರು ಸಹಿತ ಇದ್ದಾರೆ.
ಇದೆರಡನ್ನು ಮೀರಿರ್ತಕ್ಕಂತಹದ್ದು ನಾನಾ ಪುಷ್ಪಗಳಿಂದ ಅಲಂಕಾರಗೊಂಡಿರ್ತಕ್ಕಂಥ ಈ ಸುಂದರವಾದ ವೇದಿಕೆ, ಜೊತೆಗೆ ಹನುಮನಿಗೆ ನಡೆಸುವಂತಹ ಅಲಂಕಾರ. ನಾನು ಪ್ರಪ್ರಥಮವಾಗಿ ಆ ದಿನಗಳಲ್ಲಿ ಬಂದಾಗ ಹನುಮನ ಆಲಯ ಪುಟ್ಟ ಆಲಯ, ಆದ್ರೆ ಇವತ್ತು ಎಂತ ಬೃಹತ್ ಮಟ್ಟದ ಆಲಯ. ಮನುಷ್ಯ ತಾನು ಒಳ್ಳೆ ಸನ್ಮಾರ್ಗದತ್ತ ನಡೆದು ಒಳ್ಳೆಯ ಒಂದು ಆಲೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಆಗತ್ತಂತೆ. ಇದು ಸರ್ಕಾರಿ ಜಾಗ, ಸರ್ಕಾರ ದೇವಸ್ಥಾನ. ಇಲ್ಲಿಂದ ಒಂದು ಅದ್ಭುತವಾದ ಕಾರ್ಯಕ್ರಮ ಆಗಬೇಕಂದ್ರೆ ಇದು ಸಾಮಾನ್ಯವಾಗಿ ಆಗೋದಿಲ್ಲ. ಒಂದು ಪೇಪರ್ ಸೈನ್ ಆಗಿ ಒಂದು ಟೇಬಲ್ ಇಂದ ಟೇಬಲ್ ಪಾಸ್ ಆಗ್ಬೇಕಂದ್ರೆ ಒಂದು ಆರ್ಡರ್ ಬರ್ಬೇಕಾದ್ರೆ ಸುಮಾರು ಇಪ್ಪತ್ತೈದು ಜನ ಜೊತೆ ಹಸ್ತ ಸೈನ್ ಹಾಕ್ಬೇಕು. ಆದ್ರೆ ಇಂತಹ ವೈಭವಪೂರಿತವಾದಂತಹ ಅನುಷ್ಠಾನ ನಮ್ಮ ಕರ್ನಾಟಕ ರಾಜ್ಯದ ಗಡಿ ಭಾಗ ಈ ಭಾಗಕ್ಕೆ ಬಂದಾಗ, ಅದರಲ್ಲೂ ಸಬ್ಮಂಗಲದಲ್ಲಿ, Anekal ಸಮೀಪ ಇರ್ತಕ್ಕಂಥ ಸಬ್ಮಂಗಲದಲ್ಲಿ ಇಂತಹ ವೈಭವಪೂರಿತವಾದಂತಹ ಪಂಚಮುಖಿ ಆಂಜನೇಯ ಇಷ್ಟು ಜನ ಭಕ್ತರ ಸಮ್ಮುಖದಲ್ಲಿ ಆನೆ ಅಂಬಾರಿ ಉತ್ಸವ, ಜೊತೆಗೆ ಆ ಕೋಲಾಟ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳು, ಹಾಗೆ ಆ ಒಂದು ನಮ್ಮಲ್ಲಿ ಬೆಣ್ಣೆ ಕೇಸರಿ ಈ ಮೂರು ನಾನು ಹೇಳಿದ್ದೆ ಹೇಳಿದ್ದೀನಿ, ಒಂದಷ್ಟು ಜನ ತಂದಿದ್ದೀನಿ. ಬೆಳಗ್ಗೆಯಿಂದ ನಾನು ಎಲ್ಲಿ ಓಡಾಡಿದ್ರು ನಾನು ಹಿಂದೆ ಮುಂದೆ ಬೆಣ್ಣೆ ತೋರಿಸ್ತಾ ಇದ್ದೀನಿ, ಆ ವಿಶೇಷವಾಗಿರ್ತಕ್ಕಂಥ ಕೇಸರಿ ತೋರಿಸ್ತಾನೆ ಇದ್ದೀನಿ. ನಾನು ನಿಮ್ಮ ಹತ್ರಕ್ಕೆ ಮಾತಾಡ್ದಿದ್ರೆ ಒಂದ್ಸಲಿ ಕೈ ಎತ್ತುತ್ತೀನಿ. ನಿಮಗಾಗಿ ಅದು ಏನ್ ಮಾಡ್ಬೇಕು ಎಂಬತಕ್ಕಂಥ ರಹಸ್ಯ ನಾನು ಹೇಳ್ತೀನಿ. ಐದರಿಂದ ಹತ್ತು ನಿಮಿಷ ಸಮಯ ನಿಮ್ಮದಿಟ್ಟುಕೊಂಡು ರಾಮದೇವರ ಸದ್ಭಕ್ತನಾದಂತಹ ಹನುಮನ ಸಾನ್ನಿಧ್ಯದಲ್ಲಿ ದೇವರ ಮುಂದೆ ಎಲ್ಲಿ ಸ್ಥಳ ಸಿಕ್ಕರೆ ಅಲ್ಲೇ ಕೂತ್ಕೊಳ್ಳಿ. ವಿಳೆದೆಲೆಯನ್ನ ಶುದ್ಧಿ ಮಾಡಿ, ಆ ಬೆಣ್ಣೆ ಮತ್ತು ಕೇಸರಿಯನ್ನ ಮಿಶ್ರಣ ಮಾಡಿ, ಒಂದಿಷ್ಟು ತುಳಸಿ ಕಡ್ಡಿ ತಗೊಳ್ಳಿ. ಯಾಕೆಂದ್ರೆ ಹನುಮಾನ್ ಚಾಲೀಸ ಬರೆದಿದ್ದು ತುಳಸಿದಾಸರು. ಆ ತುಳಸಿ ಅಷ್ಟು ಪವಿತ್ರತವಾಗಿರ್ತಕ್ಕಂಥ ಒಂದಿಷ್ಟು ತುಳಸಿ ಕಡ್ಡಿ ನೀವು ಮನೆಯಲ್ಲಿ ಬೆಂಕಿ ಕಡ್ಡಿ ದೀಪ ಹಚ್ತಿರಲ್ಲ, ಅದೆಲ್ಲ ಕ್ರಮ. ನಿಮ್ಮ ಮನೆಯಲ್ಲಿ ಒಣಗಿರುವಂತ ತುಳಸಿ ಗಿಡ ಇರುತ್ತಲ್ಲ, ಅದರ ಕಡ್ಡಿಗಳನ್ನ ಜೋಪಾನವಾಗಿ ಇಟ್ಕೋಬೇಕು. ತುಳಸಿ ಕಡ್ಡಿಯಿಂದಲೇ ದೀಪವನ್ನು ಹಚ್ಚಬೇಕು. ಆಗ ತುಳಸಿ ತೃಪ್ತಿ ಪಡ್ತಾಳಂತೆ, ನನ್ನಿಂದ ಈ ದೀಪ ಉಳಿತಿದ್ಯಲ್ವಾ ಅಂತ ಹೇಳ್ತಾಳಂತೆ. ತುಳಸಿ ಬಾಲ್ಯದಲ್ಲಿ ಬಹಳ ಸುಂದರವಂತೆ. ಆಕೆ ರೂಪ ಲಾವಣ್ಯ ಎಷ್ಟಿತ್ತು ಅಂದ್ರೆ ಅವಳಿಗೆ ಸರಿಸಾಟಿ ಮತ್ತೊಂದು ಹೆಣ್ಣಿಲ್ಲ. ಆದ್ರೆ ಅಂತ ಹೆಣ್ಣಾಗಿರ್ತಕ್ಕಂಥ ತುಳಸಿ ಮಹಾವಿಷ್ಣುವನ್ ಕೇಳ್ಕೊಳ್ತಾಳೆ, ಸದಾಕಾಲ ನೀನು ಪಾದಸೇವೆ ಮಾಡೋ ಭಾಗ್ಯವನ್ನು ಕೊಡಪ್ಪ ಅಂತ ಹೇಳ್ತಾರೆ. ಆದ್ರೆ ಕರ್ಮ ಯಾರಪ್ಪ ಮನೆದು? ಪೂರ್ವಾರ್ಜಿತ ಪ್ರಾರಬ್ಧ ಕರ್ಮ. ಜಲಂಧರ ಎಂಬತಕ್ಕಂಥ ರಾಕ್ಷಸ ಆಕೆಯನ್ನು ಮದುವೆ ಆಗ್ತಾನೆ. ಆದ್ರೆ ತುಳಸಿಯಲ್ಲಿದ್ದಂತಹ ಪಾತಿವ್ರತೆ, ಅವಳಲ್ಲಿದ್ದಂತಹ ಗುಣ, ಅವಳಲ್ಲಿದ್ದಂತಹ ಆಧ್ಯಾತ್ಮಿಕ ಚಿಂತನೆ, ಅವಳಲ್ಲಿದ್ದಂತಹ ನಿತ್ಯವೂ ಸಹಿತ ಮಹಾವಿಷ್ಣು ಪ್ರಾರ್ಥನೆ ಗಂಡನಿಗೆ ಪೂರ್ಣಾಯುಷಾಗಿ ವಿಶೇಷವಾದ ಶಕ್ತಿ ಬರ್ತಿರುತ್ತೆ. ಅವಳು ಯಾವಾಗ ಗಂಡನಿಗೆ ಶಕ್ತಿ ಜಾಸ್ತಿ ಆಯ್ತು, ಕೊನೆಗೊಂದು ದಿವಸ ಏನ್ ಮಾಡಿದ, ವೈಕುಂಠದ ಬಾಗಲನ್ನೇ ಮುಟ್ಟಿದ. ಇಲ್ಲಿರೋ ದೇವರು ಸಹಿತ ನಾನು ಮುಟ್ತೀನಿ ಅಂತ ಹೋದ. ಆಗ ದೇವತೆಗಳೆಲ್ಲ ಆಲೋಚನೆ ಮಾಡಿದ್ರು, ಹೀಗೆ ಬಿಟ್ಟರೆ ಮುಂದೆ ಸಮಸ್ಯೆ ಅಂತ ಹೇಳಿ ಇದನ್ನ ಮುಂದೆ ಏನಾಗಬೇಕಾಗಿದೆ ಅದು ಸೃಷ್ಟಿ ನಿಯಮ ನಡೆಸಿದ್ರು. ಆದ್ರೆ ಆ ಒಂದು ತುಳಸಿ ಕಡ್ಡಿಯಿಂದ ಯಾವುದೇ ಬೀಜಾಕ್ಷರಿ ಮಂತ್ರಗಳನ್ನ ಬರೆದ್ರೆ ಶೀಘ್ರ ಫಲ ಸಿಗುತ್ತೆ. ಅದಕ್ಕಾಗಿ ನನ್ನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಬಾರಿ ಹೇಳ್ತೀನಿ, ತುಳಸಿ ಕಡ್ಡಿಯಿಂದ ಯಾವ ಬೀಜಾಕ್ಷರಿ ಮಂತ್ರವನ್ನು ಬರೆದ್ರು ಶೀಘ್ರ ಫಲ ಅಂತ.
ಹಾಗಾಗಿ ವಿಳೆದೆಲೆ ಮೇಲೆ ಒಂದು ನಕ್ಷತ್ರವನ್ನ ಬರೀರಿ. ಯಾವುದರಿಂದ? ಬೆಣ್ಣೆ ಮತ್ತು ಕೇಸರಿಯಿಂದ. ಬೆಣ್ಣೆ ಕೇಸರಿ ಮಿಶ್ರಣ ಮಾಡಬೇಕು. ವಿಳೆದೆಲೆ ಮೇಲೆ ಒಂದು ನಕ್ಷತ್ರ ಬರಿಬೇಕು. ಆರು ರೇಖೆ ಆಗಿರಬೇಕು. ಆರು ರೇಖೆ ನಕ್ಷತ್ರದ ಮಧ್ಯದಲ್ಲಿ ಶ್ರೀಮ್ ಅಂತಕ್ಕಂತಹ ಒಂದು ಅಕ್ಷರ ಮುಂಭಾಗ ಕಾಣುವ ತರ ಬರಿಬೇಕು. ಶ್ರೀಮ್ ಎಂಬತಕ್ಕಂಥ ಅಕ್ಷರವನ್ನ ಆ ನಕ್ಷತ್ರದ ಮಧ್ಯದಲ್ಲಿ ಬರಿಬೇಕು. ಆ ಎಲೆಯ ಹಿಂಭಾಗದಲ್ಲಿ ಶ್ರೀರಾಮ ಅಂತ ಬರಿಬೇಕು. ಎಲೆಯ ಹಿಂಭಾಗದಲ್ಲಿ ಶ್ರೀರಾಮ ಅಂತ ಬರಿಬೇಕು. ಎಲೆಯ ಮಧ್ಯದಲ್ಲಿ ಇರ್ತಕ್ಕಂಥ ನಕ್ಷತ್ರದ ಮಧ್ಯದಲ್ಲಿ ಶ್ರೀ ಅಂತಕ್ಕಂಥ ಒಂದು ಬೀಜಾಕ್ಷರ ಮಂತ್ರವನ್ನು ಹೇಳಬೇಕು. ನಿಮ್ಮ ಉಂಗುರದ ಬೆರಳನ್ನ ಆ ಶ್ರೀ ಎಂಬತಕ್ಕಂಥ ಸ್ಥಳದಲ್ಲಿ ಇಟ್ಟು ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬತಕ್ಕಂಥ ಆ ರಾಮನಾಮವನ್ನ ನೂರ ಎಂಟು ಬಾರಿ ಪಠನೆ ಮಾಡಬೇಕು. ಇದು ಆ ಪ್ರಸನ್ನಾಂಜನೇಯ ಸ್ವಾಮಿ ಪಂಚಮುಖಿ ಹನುಮನ ಮುಂಭಾಗದಲ್ಲಿ ಕೂತು ನೀವು ಬರೀಬೇಕು. ಅಯ್ಯೋ ಮಳೆ ಬರತಲಾಯ್ತು, ರೇಷ್ಮೆ ಸೀರೆ, ಈಗ ತಾನೇ ತಂದ ಸೀರೆ, ಕಷ್ಟಪಟ್ಟು ತಗೊಂಡ ಸೀರೆ, ಇದೆಲ್ಲ ನಶ್ವರ. ನೀವೇನ್ ಧ್ಯಾನ ಮಾಡ್ತೀರಿ, ನೀವೇನ್ ಆರಾಧನೆ ಮಾಡ್ತೀರಿ, ನೀವೇನ್ ಅದನ್ನು ಅರಿತು ಭಗವಂತನ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರಿ, ಅದಷ್ಟೇ ನಿಮ್ಮ ಕಾರ್ಯಸಿದ್ಧಿ. ಹಾಗಾಗಿ ಇನ್ನೊಂದು, ನಿನ್ನೆ ಉಮೇಶ್ ಫೋನ್ ಮಾಡಿದ್ರು, ನಮ್ಮ ಭಾಗದಲ್ಲಿ ಇಷ್ಟೆಲ್ಲ ಅದ್ಭುತವಾದಂತ ಕಾರ್ಯಕ್ರಮ, ಹಾಗೂ ಹೀಗೂ ಹೋಗಿ ಮಳೆ ಬರ್ತಾ ಇದೆ. ನಮ್ಮ ಶಾಸಕರು, ನಮ್ಮ ಪ್ರಜಾ ಶಾಸಕರು ಹೇಳಿದ್ದೀವಿ, ಮಳೆ ಬರ್ತದೆ, ಇನ್ನಷ್ಟು ಶಾಮಿಯಾನ ದೊಡ್ಡದಾಗ್ಸ್ಬೇಕಾಗತ್ತೇನೋ, ಇನ್ನಷ್ಟು ವ್ಯವಸ್ಥೆಗಳು ಮಾಡ್ಬೇಕಾಗತ್ತೇನೋ ಅಂತ. ಆದ್ರೆ ಫೋನ್ ಮಾಡ್ತಿದೀವಿ, ಅವ್ರ ಫೋನ್ ಸಿಕ್ಕಿಲ್ಲ. ನಾಳೆ ಕಾರ್ಯಕ್ರಮ ಬರೋದಂತೂ ಕನ್ಫರ್ಮ್. ಬಂದ ಮೇಲೆ ಏನ್ ಮಾಡ್ಬೇಕು? ಬರೋದಕ್ ಮುಂಚೆ ಮಳೆ ಬಂದ್ರೆ ಏನ್ ಮಾಡ್ಬೇಕು? ಆಗ ನನಗ್ ಫೋನ್ ತಗೊಂಡ್ರು. ಫೋನ್ ತಗೊಂಡು ಹೇಳಿದ್ರು, ಮಳೆ ಬಂದ್ರೆ ಏನ್ ಮಾಡ್ಬೇಕು? ಮಳೆ ಬಂದ್ರೆ ಏನ್ ಮಾಡೋದು ಬೇಡ. ಮಳೆ ಬಂದಾಗ ಭಕ್ತರನ್ನ ಭಗವಂತ ನೋಡೋದಿದ್ದಾನೆ. ಆ ಭಗವಂತನ ನೋಡ್ಲಿಕ್ಕಾಗಿ ಬರುವಂತ ಭಕ್ತರು ನಾವು ಇವೆಲ್ಲ ಆದ್ಮೇಲೆ ನಮ್ಮ ಮಳೆ ತೊಂದರೆ ಕೊಡೋದಿಲ್ಲ. ನಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ಮಳೆ ಶುರುವಾಗುತ್ತೆ ನಿಮ್ಮ ಸಬ್ಬಂಗದಲ್ಲಿ. ಅದಕ್ಕೆ ಅಂತ ಒಂದು ಪೂರ್ಣ ಬಲವನ್ನು ದೇವರ ಹತ್ರ ತಗೊಂಡು ಇಟ್ಬಿಡಿ. ದೇವರ ಹತ್ರ ಒಂದು ಪೂರ್ಣ ಬಲ ಇಟ್ಟರೆ ಅಲ್ಲಿ ಮಳೆ ಎಂಬತಕ್ಕಂಥದ್ದು ಸ್ವಲ್ಪ ತಡೆಯುತ್ತೆ. ಆದ್ರೂ ಮಳೆ ಸಂಪೂರ್ಣ ನಿಲ್ಸೋದಕ್ಕೆ ನಮ್ಮ ಕೈಲಲ್ಲ. ನಾವು ಪ್ರಕೃತಿ ವಿರುದ್ಧವಾಗಿ ನಡಿಬಾರ್ದು. ಪ್ರಕೃತಿಯಲ್ಲಿ ನಾವಿರ್ಬೇಕು, ಪ್ರಕೃತಿ ಜೊತೆಲೇ ನಾವು ಬದುಕಬೇಕು. ಆದ್ರೆ ಒಂದಿಷ್ಟು ವಿಶೇಷವಾದ ಪೂಜೆ ಅಲ್ವಾ, ಅದಕ್ಕೆ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡಿ. ಇನ್ನೇನ್ ಅಗೋ ಈಗೋ ಅಂದ್ರೆ ಮಳೆ ಆಗತ್ತೆ. ಮಳೆ ಆಗೋದಕ್ಕೂ ಮುನ್ನ ಲಕ್ಷಣವಾಗಿ ದೇವರ ಪ್ರಾರ್ಥನೆ ಸಂಪೂರ್ಣ ಆಗ್ಬೇಕಾಗತ್ತೆ. ಅದಕ್ಕಾಗಿ ಯಾರೆಲ್ಲ ಬೆಣ್ಣೆ ಮತ್ತು ಕೇಸರಿಯನ್ನು ತಂದಿದ್ದೀರಿ, ತಾವೆಲ್ಲರೂ ಶ್ರದ್ಧೆಯಿಂದ ಪ್ರಭು ಶ್ರೀ ರಾಮಚಂದ್ರನ ಒಂದು ಆರಾಧನೆ ಮಾಡಿ ಆ ಎಲೆಯನ್ನ ಗರ್ಭಗುಡಿಯಲ್ಲಿ ಕೂತಿರ್ತಕ್ಕಂಥ ಹನುಮನ ಸಾನ್ನಿಧ್ಯದಲ್ಲಿಟ್ಟು ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆದಾಗ್ಲಿ, ಶುಭವಾಗ್ಲಿ. ಇನ್ನು ಇವತ್ತಿನ ದಿವಸ ಕೂತ್ಕೊಳ್ಳಿ ಒಂದು ನಿಮಿಷ, ತಾವು ಸಮಾಧಾನವಾಗಿರ್ಬೇಕು. ಮೇಷ್ಟ್ರು ಮಕ್ಕಳ ಪಾಠ ಹೇಳಿ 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 ಮೈಕು ಬಿಡಲ್ಲ, ನನ್ನ ತರ ಕ್ಯಾಮ್ರಾ ಮುಂದೆ ನಿಲ್ಲೋದು ಇಲ್ಲ. ನಾನು ಟೈಮ್ ಆಗಿಲ್ಲಲ್ಲ, ಮೈಕ್ ಸಿಗೋದಂಗೆ ಹೊಟ್ಟೆ ಹಶು ಸಿಕ್ಕಾದ್ಮೇಲೆ ನನ್ ಭಕ್ತರು. ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ. ಹನುಮ ಜಯಂತಿಯ ಆನೆ ಅಂಬಾರಿ ಉತ್ಸವ, ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿ.